ಅಂತ ಹೇಳಿದ್ನಲ್ಲ, ಅವರು ಅವರು ಅವರ ಕಂಡೀಷನ್ಸ್ ಕ್ರೈಟೀರಿಯಾಸ್ ನಾವು ಮೋಸ್ಟ್ಲಿ ರೀಚ್ ಆಗ್ತಾ ಇಲ್ಲ. ಅವರು ಅವರು ಕೊಟ್ಟಿರೋ ಕ್ರೈಟೀರಿಯಾಸ್ ನಮಗೆ ಮ್ಯಾಚ್ ಆಗ್ತಾ ಇಲ್ಲ ಅಂತ ಇರ್ಬೋದೇನೋ. ಅದೇನು ಕಂಡೀಷನ್ ನಮಗೆ ಗೊತ್ತೇ ಇಲ್ಲ. ನಾನು ಇದು ಫಸ್ಟ್ ಟೈಮ್ ಯು ಎಸ್ ವೀಸಾಗೆ ಹಾಕಿದ್ದು.
ಹ್ಮ್ ಹ್ಮ್
ಏನು ಕಾರಣ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ನನಗೂ ತುಂಬ ಹೊಸ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಅಪ್ಲೈ ಮಾಡಿ ಆಗಿತ್ತು, ಒಂದು ಟೂ ಮಂತ್ಸ್ ಮೇಲೆ ಆಗಿತ್ತು. ಅದು ಡೇಟ್ ಕೊಡ್ತಾರೆ ಸಾಮಾನ್ಯ, ಡೇಟ್ ಕಾಯ್ತಾ ಇದ್ವಿ ನಾವು.
ಹ್ಮ್
ಡೇಟ್ ಸಿಕ್ತು, ಜನರಲ್ ಆಗಿ ಹೋದ್ವಿ ನಮ್ಮ ಪಾಡಿಗೆ ನಾವೆಲ್ಲನೂ.
ಡೇಟು ಓಕೆ.
ಹತ್ತನೇ ತಾರೀಕು ಕೊಟ್ಟಿದ್ರು. ಹಾಂ, ಅಲ್ಲಿ ಅದಕ್ಕೂ ಮುಂಚೆ ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ ಇತ್ತು, ಅದೆಲ್ಲ ವೆರಿಫಿಕೇಶನ್ ಆಗಿತ್ತು.
ಹ್ಮ್
ಕೊನೆಯಲ್ಲಿ ಇಂಟರ್ವ್ಯೂ ಅಲ್ಲಿ ಅವರು ಲಾಸ್ಟ್ ಇದರಲ್ಲಿ ಇಲ್ಲ ಡಿನೈ ಆಗಿದೆ ಅಂತ ಹೇಳಿದ್ರು.
ಓಕೆ. ಶಿಲ್
ಇದ್ರೆ ಖುಷಿ ಇರ್ತಿತ್ತು, ನಮ್ಮ ಕನ್ನಡಿಗರನ್ನ ಅಲ್ಲಿ ನೋಡೋ ಅವಕಾಶ ಸಿಕ್ತಿತ್ತು, ಅವ್ರ ಜೊತೆ ಒಂದು ಸಮಯ ಕೊಡೋ ಅವಕಾಶ ಸಿಕ್ತಿತ್ತು.
ಇದೆ. ಹ್ಮ್
ಜೊತೆಗೆ ಇದು ಮೊದಲನೇ ಬಾರಿ ಒಬ್ಬ ಶಿಲ್ಪ ಕಲಾವಿದರಿಗೆ ಅವರು ಆಯ್ಕೆ ಮಾಡ್ಕೊಂಡಿದ್ರು.
ಹ್ಮ್
ಆದ್ರೆ ಈ ಒಂದು ಕಾರಣಾಂತರಗಳಿಂದ ನಾವು ಹೋಗಕ್ಕಾಗ್ತಾ ಇಲ್ಲ.
ಹ್ಮ್
ಬಹುಶಃ ಮುಂದಿನ ವರ್ಷ ಕರೆದ್ರೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಅವ್ರಿಗೂ ಅವರು ಆ ಕಡೆಯಿಂದ ಟ್ರೈ ಮಾಡ್ತಿದ್ದಾರೆ ಏನು ಅಂತ.
ಹ್ಮ್ ಹ್ಮ್
ನೋಡೋದು ಏನಾಗುತ್ತೆ ಗೊತ್ತಿಲ್ಲ ನಮಗೆ. ಸಿಕ್ಕಿದ್ರೆ ಹೋಗಿದ್ದು ಬರ್ತೀನಿ, ಯಾಕಂದ್ರೆ ನಮ್ಮವ್ರನ್ನ ಭೇಟಿ ಮಾಡೋ ಅವಕಾಶ ಅಲ್ವಾ.
ಹ್ಮ್ ಹ್ಮ್
ಅದು ಬೇರೆ ದೇಶದಲ್ಲಿ ನಿಜವಾಗ್ಲೂ ಸಿಕ್ಕಿದ್ರೆ ಹೋಗಿ ಬರ್ತೀನಿ, ಇಲ್ಲ ಅಂದ್ರೂ ಪರವಾಗಿಲ್ಲ, ಮುಂದಿನ ವರ್ಷ ಅಟೆಂಡ್ ಮಾಡ್ತೀನಿ.
ಹ್ಮ್
ಅಲ್ಟಿಮೇಟ್ ಆಗಿ ನಮ್ಮ ಆ ಸಮಯಕ್ಕೆ ಯಾರು ಅವ್ರು ನಮ್ಮ ಹತ್ರ ಇಂಟರ್ವ್ಯೂ ತಗೋತಾರೆ ಅದ್ರ ಮಾತ್ರ ಕೌಂಟ್ ಆಗುತ್ತೆ.
ಹ್ಮ್
ಆ ಸಮಯದಲ್ಲಿ ಅವ್ರು ತಗೊಂಡ್ರವ್ರಿಗೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ವೋ, ನಾವು ಹೇಳಿದ್ವಿ, ಅವ್ರು ಅಷ್ಟು ಗಮನಿಸಲಿಲ್ವೇನೋ.
ಹ್ಮ್ ಹ್ಮ್
ಜೊತೆಗೆ ಬೇರೆ ಅವ್ರದ್ದು ಕ್ರೈಟೀರಿಯಾ ಏನಿದೆ ನಮಗೂ ಅಷ್ಟು ಗೊತ್ತಿಲ್ಲ, ಯಾಕೆ ರಿಜೆಕ್ಟ್ ಮಾಡಿದೆ ಅನ್ನೋದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಮೋಸ್ಟ್ಲಿ ನಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದೆ ಅದು ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಒಟ್ಟಲ್ಲಿ ನಮಗೆ ಇದು ಮಿಸ್ ಆಯ್ತು ನಮ್ಗೆ ಆಪರ್ಚುನಿಟಿ. ಕೇಳ್ಕೊಂಡ್ವಿ, ಇಲ್ಲ ಏನಕ್ಕೆ ಅಂತ, ಇಲ್ಲ ಅಷ್ಟೇ ನಾವು thank you ಅಂತ ಹೇಳಿದ್ರು.
ಹ್ಮ್ ಅಲ್ಲ ನಿಮ್ಮ ಪ ಹಾಂ ಹಾಂ
ಹೇಳಿ ಹೇಳಿ ಇದು ಫಸ್ಟ್ ಟೈಮು ಒಂದು ಬೇರೆ ದೇಶದ ಒಂದು ಕಲ್ಚರ್ ಮತ್ತೆ ಆರ್ಕಿಟೆಕ್ಚರ್ ನೋಡೋ ಅವಕಾಶ ಕಲಾವಿದನಿಗೆ.
ಹ್ಮ್
ಜೊತೆಗೆ ಅವರು ಫಸ್ಟ್ ಟೈಮ್ ಒಬ್ಬ ಕಲಾವಿದರಿಗೆ ಈ ತರ ಒಂದು ಅವಾರ್ಡ್ ಕೊಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ವಿ.
ಹ್ಮ್
ಬಟ್ ಅವ್ರ ಕ ಅವ್ರದ್ದು ಅವ್ರದ್ದು ರೂಲ್ಸ್ ಏನಿದೆ ನಮಗೆ ಅಷ್ಟು ಗೊತ್ತಿಲ್ಲ.
ಓಕೆ.
ಮಿನಿಸ್ಟ್ರಿ ಆಫ್ ಇದು ಎಸ್ ಎಂ ಮಿನಿಸ್ಟ್ರಿ ಅವರಿಂದ ಅವ್ರ ಕಡೆಯಿಂದ ಏನ್ ಬೇಕೆಲ್ಲ ಮಾಡಿದ್ರು ಅವರು ಕೆಲಸಗಳನ್ನ.
ಹ್ಮ್
ನಮಗಿದು ಯು ಎಸ್ ಎಂಬಸಿಯಿಂದ ಆಗ್ಬೇಕಿದ್ದು. ಸೊ ಅಲ್ಲಿಂದ ಸ್ವಲ್ಪ ತೊಂದರೆ, ಇಲ್ಲಿಂದೆಲ್ಲ ಆಗಿದ್ದು ನಮ್ಗೆ ಎಲ್ಲ ಸಪೋರ್ಟ್ ಮಾಡಿದ್ರು ಎಲ್ಲ.
ಹ್ಮ್ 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 ಹ್ಮ್
ಅವ್ರು ಈ ವಿಷಯ ಹೇಳಿದ್ವಿ, ನಾವು ನೋಡ್ತೀವಿ ಇದ್ರ ಬಗ್ಗೆ ಅಂತ ಹೇಳಿದ್ರೆ ಆ ಸ್ಲಿಪ್ ಕೊಟ್ಟು ಅವ್ರು ರಿಜೆಕ್ಟ್ ಅಂತ ಹೇಳಿದ್ನಲ್ಲ.
ಹ್ಮ್
ಅವರು ಅವರು ಅವರ ಕಂಡೀಷನ್ಸ್ ಕ್ರೈಟೀರಿಯಾಸ್ ನಾವು ಮೋಸ್ಟ್ಲಿ ರೀಚ್ ಆಗ್ತಾ ಇಲ್ಲ. ಅವರು ಅವರು ಕೊಟ್ಟಿರೋ ಕ್ರೈಟೀರಿಯಾಸ್ ನಮಗೆ ಮ್ಯಾಚ್ ಆಗ್ತಾ ಇಲ್ಲ ಅಂತ ಇರ್ಬೋದೇನೋ. ಅದೇನು ಕಂಡೀಷನ್ ನಮಗೆ ಗೊತ್ತೇ ಇಲ್ಲ. ನಾನು ಇದು ಫಸ್ಟ್ ಟೈಮ್ ಯು ಎಸ್ ವೀಸಾಗೆ ಹಾಕಿದ್ದು.
ಹ್ಮ್ ಹ್ಮ್
ಏನು ಕಾರಣ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ನನಗೂ ತುಂಬ ಹೊಸ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಅಪ್ಲೈ ಮಾಡಿ ಆಗಿತ್ತು, ಒಂದು ಟೂ ಮಂತ್ಸ್ ಮೇಲೆ ಆಗಿತ್ತು. ಅದು ಡೇಟ್ ಕೊಡ್ತಾರೆ ಸಾಮಾನ್ಯ, ಡೇಟ್ ಕಾಯ್ತಾ ಇದ್ವಿ ನಾವು.
ಹ್ಮ್
ಡೇಟ್ ಸಿಕ್ತು, ಜನರಲ್ ಆಗಿ ಹೋದ್ವಿ ನಮ್ಮ ಪಾಡಿಗೆ ನಾವೆಲ್ಲನೂ.
ಡೇಟು ಓಕೆ.
ಹತ್ತನೇ ತಾರೀಕು ಕೊಟ್ಟಿದ್ರು. ಹಾಂ, ಅಲ್ಲಿ ಅದಕ್ಕೂ ಮುಂಚೆ ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ ಇತ್ತು, ಅದೆಲ್ಲ ವೆರಿಫಿಕೇಶನ್ ಆಗಿತ್ತು.
ಹ್ಮ್
ಕೊನೆಯಲ್ಲಿ ಇಂಟರ್ವ್ಯೂ ಅಲ್ಲಿ ಅವರು ಲಾಸ್ಟ್ ಇದರಲ್ಲಿ ಇಲ್ಲ ಡಿನೈ ಆಗಿದೆ ಅಂತ ಹೇಳಿದ್ರು.
ಓಕೆ. ಶಿಲ್
ಇದ್ರೆ ಖುಷಿ ಇರ್ತಿತ್ತು, ನಮ್ಮ ಕನ್ನಡಿಗರನ್ನ ಅಲ್ಲಿ ನೋಡೋ ಅವಕಾಶ ಸಿಕ್ತಿತ್ತು, ಅವ್ರ ಜೊತೆ ಒಂದು ಸಮಯ ಕೊಡೋ ಅವಕಾಶ ಸಿಕ್ತಿತ್ತು.
ಇದೆ. ಹ್ಮ್
ಜೊತೆಗೆ ಇದು ಮೊದಲನೇ ಬಾರಿ ಒಬ್ಬ ಶಿಲ್ಪ ಕಲಾವಿದರಿಗೆ ಅವರು ಆಯ್ಕೆ ಮಾಡ್ಕೊಂಡಿದ್ರು.
ಹ್ಮ್
ಆದರೆ ಈ ಒಂದು ಕಾರಣಾಂತರಗಳಿಂದ ನಾವು ಹೋಗೋಕ್ಕಾಗ್ತಾ ಇಲ್ಲ.
ಹ್ಮ್.
ಬಹುಶಃ ಮುಂದಿನ ವರ್ಷ ಕರೆದ್ರೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಅವ್ರಿಗೂ ಅವರು ಆ ಕಡೆಯಿಂದ ಟ್ರೈ ಮಾಡ್ತಿದ್ದಾರೆ ಏನು ಅಂತ.
ಹ್ಮ್. ಹ್ಮ್.
ಆ, ನೋಡೋದು ಏನಾಗುತ್ತೆ ಗೊತ್ತಿಲ್ಲ ನಮಗೆ. ಸಿಕ್ಕಿದ್ರೆ ಹೋಗಿದ್ದು ಬರ್ತೀನಿ.
ಹ್ಮ್.
ಆ, ಯಾಕಂದ್ರೆ ನಮ್ಮವ್ರನ್ನ ಭೇಟಿ ಮಾಡೋ ಅವಕಾಶ ಅಲ್ವಾ? ಆ, ಅದು ಬೇರೆ ದೇಶದಲ್ಲಿ.
ಹ್ಮ್.
ಆ, ನಿಜವಾಗ್ಲೂ ಸಿಕ್ಕಿದ್ರೆ ಹೋಗಿ ಬರ್ತೀನಿ. ಇಲ್ಲ ಅಂದ್ರೂ ಪರವಾಗಿಲ್ಲ, ಮುಂದಿನ ವರ್ಷ ಅಟೆಂಡ್ ಮಾಡ್ತೀನಿ.